Good morning friends, ಇವತ್ತು ಡಾಬಾ ಸ್ಟೈಲ್ ಒಳಗೆ ಪನ್ನೀರ್ ಹೆಂಗೆ ಮಾಡೋದು ಅಂತಂದು ನೋಡೋಣ ಬರ್ರಿ. ಇದಕ್ಕೆ ಈಗ 2 ಚಮಚದಷ್ಟು ಒಳ್ಳೆಣ್ಣೆ ಹಾಕ್ಕೊಳ್ರಿ. ಇದಕ್ಕೆ ಒಳ್ಳೆಣ್ಣೆ ಹಾಕ್ಕೊಳ್ರಿ. ಸ್ವಲ್ಪ ಇದು ಒಳ್ಳೆಣ್ಣೆ ಕಾಯ್ಬೇಕಿದೆ. ಇದಕ್ಕೀಗ ಸ್ವಲ್ಪ ಚಕ್ಕೆ ಹಾಕ್ರಿ. ಒಂದು ಎರಡು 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 ಚಕ್ಕೆ ಹಾಕ್ರಿ. ಎರಡು ಎರಡು ಚಕ್ಕೆ ಹಾಕ್ರಿ. ಹಾಂ, ಈಗ ಸ್ವಲ್ಪ ಪಲಾವ್ ಪತ್ತಿ ಹಾಕ್ರಿ. ಎರಡು ಎರಡು ಹಾಕ್ರಿ. ಎರಡು ಪಲಾವ್ ಪತ್ತಿ ಹಾಕ್ರಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹಾಕ್ರಿ. ನಕ್ಷತ್ರ ಹೂವು ಹಾಕ್ರಿ. ಸ್ವಲ್ಪ ಜಾಪತ್ರೆ ಹಾಕ್ರಿ. ಸ್ವಲ್ಪ ಹಾಕ್ರಿ. ಹಾಂ, ಏನು ಕೈ ಆಡಿಸ್ಕೊಡ್ರಿ ಸರಿಯಾಗಿ. ಲೈಟಾಗಿ ಕೈ ಆಡಿಸ್ಕೊಟ್ರಿ ಅದಕ್ಕೆ. ಈಗ ಅದಕ್ಕೆ ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕ್ರಿ. ಮೆಣ್ಸಿನ್ಕಾಯಿನ ಒಂದ್ರೊಳಗೆ ಎರಡು ಮಾಡಿ ಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ ಅದಕ್ಕೆ. ಅದನ್ನ ಸರಿಯಾಗಿ ಹುರ್ಕೊಳ್ರಿ. ಈಗ ಅದಕ್ಕೆ ಉದ್ದುದ್ದನ್ನು ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡೆ ಹಾಕ್ರಿ. ಅದಕ್ಕೆ ಉದ್ದುದ್ದ ಹೆಚ್ಚಿಟ್ಕೊಂತ ಉಳ್ಳಾಗಡ್ಡೆ ಹಾಕ್ರಿ ಅದಕ್ಕೆ. ಇದು ಸರಿಯಾಗಿ ಬ್ರೌನ್ ಕಲರ್ ಬರೋ ಥರ ಇದನ್ನ ಹುರ್ಕೋಬೇಕು ಅದನ್ನು. ಇದನ್ನ ಹುರ್ಕೊಳ್ರಿ ಸರಿಯಾಗಿ. ನೋಡ್ರಿ, ಇದು ಉಳ್ಳಾಗಡ್ಡಿ ಬ್ರೌನ್ ಕಲರ್ ಬಂದದ. ಈಗ ಇದಕ್ಕೆ ಟೊಮೆಟೊ ಹಾಕೋಬೇಕು. ಟೊಮೆಟೊ ಹಾಕಿ ಕೈ ಆಡ್ಸ್ಕೋಬೇಕು ಇದಕ್ಕೆ. ಕೈ ಆಡಿಸ್ಕೊಟ್ರಿ ಅದನ್ನ. 2 ನಿಮಿಷ ಇದೇ ರೀತಿ ಕೈ ಆಡಿಸ್ಕೊಡ್ರಿ ಅದನ್ನ. ಈಗ ಇದಕ್ಕೆ ಸ್ವಲ್ಪ ಅಷ್ಟು ಪುಡಿ ಹಾಕೊಡ್ರಿ. ಇನ್ನೊಂದು ಸ್ವಲ್ಪ ಹಾಕ್ರಿ ಅಷ್ಟು ಪುಡಿ. ನಂತರ ಮಸಾಲೆ ಪುಡಿನ ಇದ್ರೊಳಗೆ ಹಾಕ್ರಿ ಅದನ್ನ. ಒಂದು 2 ಚಮಚದಷ್ಟು ಮಸಾಲೆ ಪುಡಿ ಹಾಕ್ಕೊಡ್ರಿ, ಭಾಳ ಹಾಕೋಬೇಡ್ರಿ, ಮತ್ತು ಆಮೇಲೆ ಮಾಡಲಿಕ್ಕೆ ಬೇಕಾಗ್ತದೆ. ಈಗ ಇದು ಸರಿಯಾಗಿ ಕೈ ಆಡಿಸ್ಕೊಂಡು ಇದನ್ನು ಮಿಕ್ಸಿ ಒಳಗೆ ಹಾಕಿ ಇದನ್ನು ಗ್ರೇವಿ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಕೈ ಆಡಿಸ್ಕೊಡ್ರಿ ಇದನ್ನು.
ಈಗ ಇದನ್ನೆಲ್ಲ ಮಿಶ್ರಣವನ್ನು ಸ್ವಲ್ಪ 1-2 ನಿಮಿಷ ಆರ್ಲಿಕ್ಕೆ ಬಿಟ್ಟೆ ಮಿಕ್ಸಿ ಒಳಗೆ ಹಾಕೋಬೇಕು. ಇದು ಗ್ರೇವಿ ರೆಡಿ ಆಗುತ್ತೆ. ನಂತರ ಇದು ಪನ್ನೀರನ್ನು ಹಾಕಿ ಹೇಗೆ ಮಾಡೋದು ಹೇಳೋಣ. ಇದು ಹುರಿದ್ಕೊಂಡಂಥ ಎಲ್ಲ ಪದಾರ್ಥನ ಇದ್ರೊಳಗೆ ಹಾಕ್ರಿ, ಇದಕ್ಕೆ ಮಿಕ್ಸಿ ಒಳಗೆ ಹಾಕ್ರಿ. ಫ್ರೆಂಡ್ಸ್, ಇದಕ್ಕೆ ರುಚಿ ಬರಲಿಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಒಂದು ನಾಲ್ಕು ನಾಲ್ಕಷ್ಟು ಹಾಕ್ಕೊಳ್ರಿ. ಇದ್ರಾಗ ಮಿಕ್ಸಿ ಮಾಡೋ ಮುಂದೆ ಹಾಕೊಂಬಿಡ್ಬೇಕು. ಅದ್ರಾಗ ಒಂದು ಸರಿಯಾಗಿ ಕುಡ್ಕೋತದ ಅದು. 4 ಬಾದಾಮಿನ ಹಾಕ್ರಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಡ್ರಿ, ಸರಿಯಾಗಿ ಗ್ರೈಂಡ್ ಮಾಡ್ಕೊಂಬಿಡ್ರಿ ಇದನ್ನು, ಚಲೋ ಟೇಸ್ಟ್ ಬರ್ತದೆ. ಫ್ರೆಂಡ್ಸ್, ಈಗ ನೋಡಿರಿ ಇದು ಗ್ರೈಂಡ್ ಆಗ್ಯದ. ತೆಗೀರಿ ಅದನ್ನೀಗ. ತೆಗೆದು ನೋಡಿರಿ. ಹಾಂ ನೋಡಿರಿ ಎಷ್ಟು ಚಲೋ ಸ್ಟ್ರಕ್ಚರ್ ಬಂದು ಗ್ರೇವಿ ಆಗ್ಯದ ಇದು. ಈಗ ಪನ್ನೀರ್ ಮಾಡೋ ಪ್ರೊಸೆಸ್ ಇಲ್ಲಿಂದ ಕರೆಕ್ಟ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನೋಡಿರಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಇದನ್ನು. ಈಗ ಪನ್ನೀರ್ ಪ್ರೊಸೆಸ್ ಈಗ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಈಗ Daba style paneer ಮಾಡೋ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ. ಸ್ವಲ್ಪ 1-2 ಚಮಚ ಅಷ್ಟು ಈಗ ಒಳ್ಳೆಣ್ಣೆ ಹಾಕ್ರಿ ಅದಕ್ಕೆ. ಈಗ ಸ್ವಲ್ಪ ಅದಕ್ಕೆ ಬೆಣ್ಣೆ ಹಾಕ್ರಿ ಅದಕ್ಕೆ. ಏನಂತ ರುಚಿ ಬರ್ತಿದೆ ಇದು ಬೆಣ್ಣೆ ಹಾಕಿದ್ರೆ ಸರಿಯಾಗಿ ಕರಗಲಿದೆ. ಅದು ಏನು ಹಾಕಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಡ್ರಿ. ಆಮೇಲೆ ಜೀರಿಗೆ ಹಾಕ್ರಿ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕ್ಕೊಡ್ರಿ ಸ್ವಲ್ಪ ಅದಕ್ಕೆ. ಈಗ ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಕಟ್ ಮಾಡಿ ಇಟ್ಕೊಂಡಂತ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಚಲೋ ಸ್ಪೈಸಿ ಆಗುತ್ತೆ, ಅಂದ್ರೆ ಭಾಳ ರುಚಿ ಬರುತ್ತೆ. ಈಗ ಒಂದೆರಡು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ರಿ. ಒಂದೆರಡು ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ಬೇಕು ಅವನ್ನ, ಒಂದು ಚಲೋ ಸ್ಟ್ರಕ್ಚರ್ ಬರುತ್ತೆ ಇದಕ್ಕೆ. ಈಗ ಇದಕ್ಕೆ ನಾವು ಗ್ರೇವಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಗ್ರೇವಿ ಹಾಕ್ಬೇಕು ಇದಕ್ಕೆ. ಈಗ ಗ್ರೇವಿ ಹಾಕ್ರಿ ಇದಕ್ಕೆ. ಈಗ ಇದಕ್ಕೆ ಗ್ರೇವಿ ಹಾಕ್ಕೊಡ್ರಿ. ಇದಕ್ಕೆ ಗ್ರೇವಿ ಮಾಡಿ ಇಟ್ಕೊಂಡಿದ್ವಲ್ಲ.
ಸರಿಯಾಗಿ ಕೈ ಆಡಿಸ್ಕೊಡ್ರಿ ಅದನ್ನು. ಈ ಜಾರೊಳಗೆ ಉಳಿದೈತಲ್ಲ ಗ್ರೇವಿ, ಅದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಚಲೋತ್ನಾಗ ಕಲಸ್ಬೇಕು. ಸ್ವಲ್ಪ ಇನ್ನೂ ಒಂದು ಲೋಟದಷ್ಟು ನೀರು ಹಾಕ್ರಿ ಇದಕ್ಕೆ. ಹಾಂ, ಸಾಕು ಬಿಡ್ರಿ, ಸಾಕು. ಕರೆಕ್ಟಾಗಿ ಇದು ಕುದಿಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿನ ಹಾಕ್ಕೊಳ್ರಿ ಅದಕ್ಕೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, ಅರ್ಧ ಚಮಚ ಅಷ್ಟು ಹಾಕ್ರಿ. ಈಗ ಖಾರ ಪುಡಿ ಒಂದು ಸ್ವಲ್ಪ ಹಾಕ್ರಿ. ಈಗ ಅಲ್ಲೇ ಇದಕ್ಕೆ ಮಸಾಲೆ ಗಿಸಾಲೆ ಅಂತ ಗ್ರೇವಿ ಒಳಗೆಲ್ಲ ಹಾಕಿದ್ದದ ಮತ್ತೆ ಎಕ್ಸ್ಟ್ರಾ ಹಾಕಕ್ಕೆ ಹೋಗ್ಬಿಡ್ರಿ ಅದಕ್ಕೆ. ಸ್ವಲ್ಪ ಖಾರ ಪುಡಿ ಹಾಕ್ರಿ. ಇದಕ್ಕೆ ಕೊತ್ತಂಬರಿ ಪುಡಿ ಅಥವಾ ಜೀರಿಗೆ ಪುಡಿನ ಸ್ವಲ್ಪ ಹಾಕ್ಬೇಕು ಇದಕ್ಕೆ. ಹಾಕಿ ಸ್ವಲ್ಪ ಒಂದು ಅರ್ಧ ಚಮಚ ಹಾಕ್ರಿ, ಭಾಳ ಹಾಕ್ಬೇಡ್ರಿ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಕುದಿಲಿಕ್ಕೆ ಬಿಡ್ರಿ ಇದನ್ನು. ಸರಿಯಾಗಿ ಗಟ್ಟಿಯಾಗಿ ಇದು ಗ್ರೇವಿ ಗಟ್ಟಿಯಾಗಿ ಕುದ್ದಾತಂದ್ರೆ ಅದಕ್ಕೆ ಇದು ಪನ್ನೀರ್ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಒಂದು 5 ನಿಮಿಷ ಚಲೋತ್ನೆ ಕುದಿಲಿ ಅದು. ಫ್ರೆಂಡ್ಸ್, ನೋಡಿ, ಇದು ಕುದಿ ಬಂದದ. ಇದಕ್ಕೆ ಸ್ವಲ್ಪ ಬೇಯಿಸಿದ ವಟಾಣಿ ಹಾಕೋಬೇಕು ಇದಕ್ಕೆ. ನಂತರ ಇದಕ್ಕೆ ಒಂದೊಂದು ಒಂದೊಂದು ಪನ್ನೀರ್ನ ಕಟ್ ಮಾಡಿ ಇಟ್ಕೊಂಡಂತ ಪನ್ನೀರ್ ಹಾಕ್ತಾ ಹೋಗಿ. ಒಂದು 10 ನಿಮಿಷದಷ್ಟು ಪನ್ನೀರ್ ಹಾಕಿದ್ಮೇಲೆ ಒಂದು 5ರಿಂದ 10 ನಿಮಿಷ ಸ್ವಲ್ಪ ಕುದಿಸ್ಬೇಕು ಅದನ್ನ. ಕುದಿಸಿಟ್ರೆ ಇದು ಡಾಬಾ ಸ್ಟೈಲ್ ಒಳಗೆ ಸ್ಪೈಸಿ ಆದಂಥ ಪನ್ನೀರ್ ಪಲ್ಯ ನಿಮ್ಗೆ ರೆಡಿ ಆಗುತ್ತೆ. ಇದನ್ನು ನೀವು ಚಪಾತಿ, ಬಕ್ರಿ, ಅಂದರೆ ಜೋಳದ ಬಕ್ರಿ, ರೊಟ್ಟಿನೂ ಅಂತಾರೆ ಅದಕ್ಕೆ. ಅದು ಈಗ ಇದಕ್ಕೆ ಸ್ವಲ್ಪ ಮೇಲೆ ಚೀಸ್ ಹಾಕ್ಕೊಳ್ರಿ. ಇದಕ್ಕೆ ಹೆರ್ದು ಇಟ್ಕೊಂಡಂಥ ಚೀಸ್ ಸ್ವಲ್ಪ ಹಾಕ್ಕೊಳ್ರಿ, ಲುಕ್ ಬರುತ್ತೆ ನೋಡ್ಲಿಕ್ಕಿದೆ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ರಿ ಅದಕ್ಕೆ.
ಕೊತ್ತಂಬರಿ ಸ್ವಲ್ಪ ಹಾಕ್ರಿ. ಹಾಂ, ಓಕೆ. ಈಗ ನಿಧಾನಕ್ಕೆ ಹೇಳ್ಸ್ಕೊಡ್ರಿ. ಈಗ Daba style paneer ಈಗ ರೆಡಿ ಆಗ್ತಿದೆ. ಇದನ್ನು ತಾಟಿಗೆ ಹಾಕೊಂಡು ಸರ್ವ್ ಮಾಡ್ಕೊಂಡು ತಿನ್ನೋಣ ಅಂತ ಆಮೇಲೆ. ಹೆಂಗೆ ದಯವಿಟ್ಟು ಎಲ್ಲರೂ ಸ್ವಲ್ಪ ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಇದು ಉಪ್ಪು, ಈ ತದಕ್ಲ ಅಂದ್ರೆ ಭಾಳ ಸ್ವಲ್ಪ ಖಾರ ಇರುತ್ತೆ ಈ ಚಟ್ನಿ. ನಿಂಬೆಹಣ್ಣು, ಈರುಳ್ಳಿ ಅಥವಾ ಉಳ್ಳಾಗಡ್ಡಿ. ಈ ತಾಟಿ ಪನ್ನೀರ್ ಪಲ್ಯ ಹಾಕಿಟ್ಟದ. Daba style ಪನ್ನೀರ್ ಪಲ್ಯ ಇದೆ, ಭಾಳ ಸ್ಪೈಸಿ ಆಗಿದೆ ನೋಡ್ರಿ ಅದನ್ನು. ಈಗ ಇದನ್ನು ಇನ್ನೊಂದು ರೀತಿ ಪಲ್ಯ ಹಾಕ್ತದೆ. ಅಥವಾ ಇದು ಪಾಲಕ್ ದಾಲ್. ಪಾಲಕ್ ದಾಲ್ ಹೆಂಗೆ ಮಾಡೋದು ಅನ್ನೋದು ಈಗಾಗಲೇ ನಾವು ವಿಡಿಯೋ ಮಾಡಿ ಬಿಟ್ಟಿವಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಅದರೊಳಗೆ ನಮ್ಮೆಲ್ಲ ವಿಡಿಯೋಗಳು ಬರ್ತಾವೆ. ಈಗ ಇದ್ರ ಜೊತೆಗೆ ಪದರ್ ಚಪಾತಿ ಮತ್ತು ಪರೋಟ ಮತ್ತು ಚೀಸ್ ಪರೋಟ ಮೂರನ್ನು ಹಾಕೋಣ. ಇದು ಪದರ್ ಚಪಾತಿ ಇದೆ. ನೆಕ್ಸ್ಟ್ ಇದು ಪರೋಟ ಇದೆ. ನೆಕ್ಸ್ಟ್ ಇದು ಚೀಸ್ ಪರೋಟ. ಭಾಳ ಟೇಸ್ಟಿಯಾಗಿದೆ. ಇದು ಸತಿ ಹೆಂಗೆ ಮಾಡೋದು ಅನ್ನೋದು ನಾವು ಅಲ್ಲೇ ವಿಡಿಯೋ ಮಾಡಿಬಿಟ್ಟಿವಿ. ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ನಿಮಗೆ ಸಿಗುತ್ತೆ. Krishna blessing vlog ಹೋರಿ, ನಿಮಗೆಲ್ಲ ವಿಡಿಯೋಗಳು ಇವು ಸಿಗ್ತಾವೆ. ಇದು ಈ ಪನ್ನೀರ್ ಪಲ್ಯಕ್ಕೆ ಮತ್ತು ದಾಲಕ್ಕೆ combination, where combination white rice. White ರೈಸಿಗೆ ಒಂದು ಹಚ್ಕೊಂಡು ತಿನ್ನಿರಿ, ಭಾಳ ರುಚಿಯಾಗಿರುತ್ತೆ. ದಯವಿಟ್ಟು ನಮ್ಮ ಇವೆರಡೂ ಪಲ್ಯಗಳು ಹೆಂಗಾಗ್ಯಾವ ಅನ್ನೋದು ನಮ್ಮ ವಿಡಿಯೋಗಳು ನೋಡಿ ನೀವು ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you very much.